ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಗಣತಿ ವಿಚಾರವಾಗಿ ಈಗ ಧಾರವಾಡದಲ್ಲಿ ಸಚಿವ ಸಂತೋಷ್ ಲಾಡ್ ಹೇಳಿಕೆಯನ್ನ ನೀಡಿರುವಂತದ್ದು. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಗಣತಿ ವಿಚಾರವಾಗಿ ಈಗ ಧಾರವಾಡದಲ್ಲಿ ಸಚಿವ ಸಂತೋಷ್ ಲಾಡ್ ಹೇಳಿಕೆಯನ್ನ ನೀಡಿದ್ದಾರೆ. ರಾಜ್ಯದಲ್ಲಿ ಸಮೀಕ್ಷೆ ಒಳ್ಳೆಯ ರೀತಿಯಲ್ಲಿ ನಡೀತಾ ಇದೆ. ಇಂತಹ ಸಮೀಕ್ಷೆ ಇಡೀ ಇಂಡಿಯಾದಲ್ಲೇ ಇವರೆಲ್ಲೂ ನೋಡಿಲ್ಲ ಅಂತೆ. ಇಡೀ ಇಂಡಿಯಾದಲ್ಲಿ ಸಮೀಕ್ಷೆ ಎಲ್ಲೂ ಆಗಿಲ್ಲ, ಆ ರೀತಿ ಸಮೀಕ್ಷೆ karnataka ದಲ್ಲಿ ನಡೀತಾ ಇದೆ. ವಿವಿಧ ವಿವಿಧ ವರ್ಗಗಳಲ್ಲಿರುವಂತಹ ಬಡವರನ್ನ ಕಂಡು ಹಿಡಿಯುವಂತಹ ಗಣತಿ ಇದು. ಸಮಾಜದಲ್ಲಿರುವಂತಹ ಜನರ ರಾಜಕೀಯ ಸ್ಥಾನಮಾನ, ಜನರ ಶಿಕ್ಷಣ ಅರ್ಹತೆ, ಹೊಲ ಮನೆ ಮಾಹಿತಿ ಎಲ್ಲಾ ಸೇರಿದಂತೆ ಎಲ್ಲಾ ರೀತಿ ಮಾಹಿತಿಗಳು ಈಗ ದೊರಕ್ತಾ ಇದೆ ಸಮೀಕ್ಷೆಯಿಂದ. ಅರವತ್ತು ಪ್ರಶ್ನೆಗಳಿಗೆ ಮಾಹಿತಿ ಪಡೆಯುವುದು ಇದರ ಉದ್ದೇಶವಾಗಿದೆ. ಈಗಾಗಲೇ ಎಪ್ಪತ್ತು ಪರ್ಸೆಂಟ್ ಅಷ್ಟು ಸರ್ವೆ ಮುಗಿದೋಗಿದೆ, ಇನ್ನ ಮೂವತ್ತು ಪರ್ಸೆಂಟ್ ಅಷ್ಟೇ ಬಾಕಿ ಇರೋದು. ಅಧಿಕಾರಿಗಳು, ಶಿಕ್ಷಕರು, ಆಶಾ ಕಾರ್ಯಕರ್ತರೆಲ್ಲ ಇದರಲ್ಲಿ ಭಾಗಿಯಾಗಿದ್ದಾರೆ. ಸರ್ವೆ ಮಾಡುತ್ತಿರುವಂತಹ ಅವರೆಲ್ಲರಿಗೂ ನಾನು ಧನ್ಯವಾದವನ್ನ ತಿಳಿಸ್ತಾ ಇದ್ದೇನೆ. ಮಾಧ್ಯಮಗಳಿಗೆ ಈಗ ಸಚಿವ ಸಂತೋಷ್ ಲಾಡ್ ಅವರು ಪ್ರತಿಕ್ರಿಯೆಯನ್ನ ನೀಡಿರುವಂತದ್ದು. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಗಣತಿ ವಿಚಾರವಾಗಿ ಇವರೀಗ ಹೇಳಿಕೆಯನ್ನ ನೀಡಿದ್ದಾರೆ. ಧಾರವಾಡದಲ್ಲಿ ಸಚಿವ ಸಂತೋಷ್ ಲಾಡ್ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಯ ಕುರಿತಾಗಿ ಈಗ ಹೇಳಿಕೆಯನ್ನ ನೀಡಿದ್ದಾರೆ. ರಾಜ್ಯದಲ್ಲಿ ಸಮೀಕ್ಷೆ ಮಾಡ್ತಾ ಇರೋದು ಒಂದ್ ರೀತಿಯಾಗಿ ಒಳ್ಳೆಯದಾಗಿದೆ. ಯಾಕಂದ್ರೆ ಇಂತಹ ಸಮೀಕ್ಷೆ ಇಡೀ ಇಂಡಿಯಾದಲ್ಲಿ ಎಲ್ಲೂ ನಡೆಸಲಾಗಿಲ್ಲ. ಮೊದಲ ಬಾರಿಗೆ ನಮ್ಮ karnataka ದಲ್ಲಿ ಈ ರೀತಿ ಸಮೀಕ್ಷೆ ನಡೀತಾ ಇದೆ. ಯಾಕಂದ್ರೆ ಇದರಿಂದ ನಮಗೆ ತುಂಬಾ ಲಾಭ ಇದೆ. ವಿವಿಧ ವರ್ಗಗಳಲ್ಲಿರುವಂತಹ ಬಡವರನ್ನ ಕಂಡು ಹಿಡಿಯುವಂತಹ ಗಣತಿ ಇದಾಗಿದೆ. ಸಮಾಜದಲ್ಲಿರುವಂತಹ ಜನರ ರಾಜಕೀಯ ಸ್ಥಾನಮಾನ ಎಷ್ಟಿದೆ, ಜನರ ಶಿಕ್ಷಣ ಅರ್ಹತೆ ಯಾವ ರೀತಿಯಾಗಿದೆ, ಹೊಲ ಎಷ್ಟಿದೆ, ಮನೆಗಳೆಷ್ಟಿದ್ದಾವೆ, ಅವರ ಒಂದು ಏನೇನು ಫುಲ್ ಆಸ್ತಿ ಏನಿದೆ ಎಲ್ಲ ಗೊತ್ತಾಗತ್ತೆ. ಜನಸಾಮಾನ್ಯರು ಯಾವ ರೀತಿ ಬದುಕ್ತಾ ಇದ್ದಾರೆ, ರಾಜಕೀಯದವರು ಹೆಂಗೆ ಬದುಕ್ತಾ ಇದ್ದಾರೆ. ಈಗಾಗಲೇ ಎಪ್ಪತ್ತು ಪರ್ಸೆಂಟ್ ಅಷ್ಟು ಸರ್ವೆ ಆಗಿದೆ, ಇನ್ನ ಮೂವತ್ತು ಪರ್ಸೆಂಟ್ ಅಷ್ಟಷ್ಟೇ ಬಾಕಿ ಇರೋದು ಸರ್ವೆಗೆ. ಅಧಿಕಾರಿಗಳು, ಶಿಕ್ಷಕರು, ಆಶಾ ಕಾರ್ಯಕರ್ತರು ಎಲ್ಲರೂ ಇದರಲ್ಲಿ ಭಾಗಿಯಾಗಿದ್ದಾರೆ. ಅವರೆಲ್ಲರಿಗೂ ನಾನು ಧನ್ಯವಾದವನ್ನ ತಿಳಿಸ್ತೇನೆ ಅಂತ ಈಗ ಸಂತೋಷ್ ಲಾಡ್ ಇದ್ರ ಬಗ್ಗೆ ಮಾತನಾಡಿರುವಂತದ್ದು. ಹಾಗಿದ್ರೆ ಅವ್ರು ಏನ್ ಮಾತನಾಡಿದ್ದಾರೆ ಬನ್ನಿ ನೋಡ್ಕೊಂಡ್ ಬರೋಣ.
ಬಗ್ಗೆ ಭಾಳ ಒಳ್ಳೇದು ಅನಿಸ್ತಾ ಇದೆ. ಯಾಕಂದ್ರೆ ಈ ಸಮೀಕ್ಷೆ ಆಲ್ ಓವರ್ ಇಂಡಿಯಾ ಎಲ್ಲಿ ಆಗಿಲ್ಲ. ಈ ಥರದ ಕ್ವಶನಿಂಗು, ಈ ಥರ ಹೋಗಿ ಮನೆ ಮನೆಗೆ ಹೋಗಿ ಸೈಂಟಿಫಿಕ್ ಆಗಿ ಆಗ್ತಕ್ಕಂಥದ್ದಿಲ್ಲ. ಆಮೇಲೆ ಇದು ಆಗ್ತಕ್ಕಂಥದ್ದು ಒಂದು ಸಮಾಜಕ್ಕಲ್ಲ, ಎಲ್ಲ ಸಮಾಜದಲ್ಲಿ, ಎಲ್ಲ ಸಮಾಜದ ಎಲ್ಲ ಜಾತಿಯಲ್ಲಿ ಬಡವ್ರು ಯಾರಿದ್ದಾರೆ ಅಂತ ಬಡವ್ರು ಯಾರಿದ್ದಾರೆ ಅದನ್ನು ಕಂಡುಹಿಡಿತಕ್ಕಂಥ ಸಮಾಜ ಇದು. ಯಾವುದು ಜಾತಿ ಗಣಿತ ಅಲ್ಲ ಇದು. ಜಾತಿ is one of it. But ಇನ್ನು ಉಳ್ಕಿದ್ದೆಲ್ಲ ಶೈಕ್ಷಣಿಕವಾಗಿ ನಿಮ್ಮ ಮಕ್ಕಳು ಶಾಲೆಗೆ ಹೋಗ್ತಾರಲ್ಲ, ಯಾವ ಶಾಲೆಗೆ ಹೋಗ್ತಾ ಇದ್ದಾರೆ, ಗೌರ್ಮೆಂಟ್ ಶಾಲಿನ, ಇಂಗ್ಲೀಷ್ ಮೀಡಿಯಮಾ, ಅದ್ರ ಜೊತೆಗೆ ನಿಮ್ಮ ಮನೇಲಿ ಯಾರನ್ನ ಮೊದಲು ರಾಜಕೀಯದಲ್ಲಿ ಇದ್ರ, ಅಥವಾ ನೀವೇನು ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಕೆಲಸ ಮಾಡ್ತೀರಾ, ಸ್ಟೇಟ್ ಗೌರ್ಮೆಂಟ್ನಲ್ಲಿ ಕೆಲಸ ಮಾಡ್ತೀರಾ, ನಿಮ್ಮ ಮನೇಲಿ ಟಾಯ್ಲೆಟ್ ಇದೆ ಇಲ್ಲೋ, ಹೊಲ ಇದೆಯಲ್ಲೋ, ಹೊಲ ಇದ್ರೆ ನೀರಾವರಿ ಇದೆಯಲ್ಲೋ, ಆ ಥರದ್ದೆಲ್ಲ ಒಂದು ಸುಮಾರು ಅರವತ್ತು ಕ್ವಶನರಿಗೆ ಆನ್ಸರ್ ಸಿಗೋದ್ರಿಂದ ಇಡೀ karnataka ದ ಜನತೆಗೆ ಒಂದು ಮಿರರ್ ಆದಂಗೆ ಆಗುತ್ತೆ. ಎಲ್ಲ ಸಮಾಜದ ಮುಖಂಡರುಗಳಿಗೆ ಅವ್ರ ಸಮಾಜದಲ್ಲಿ ಎಷ್ಟು ಬಡವರು ಅಂತೇಳಿ ಒಂದು ಸಂಪೂರ್ಣವಾದ ಮಾಹಿತಿ ಸಿಗ್ತಕ್ಕಂಥದ್ದೆ. ಅದಕ್ಕಾಗಿ already sixty seventy percent already ಆಗ್ಬಿಟ್ಟಿದೆ, ಇನ್ನು ಟ್ವೆಂಟಿ ತರ್ಟಿ ಪರ್ಸೆಂಟ್ ಬಾಕಿ ಇದೆ. ಸೊ ನಾನು ಸರ್ಕಾರಕ್ಕೆ ಆಮೇಲೆ ಇಂಥ ಒಂದು ಏನು ಸಮೀಕ್ಷೆ ಮಾಡ್ತಕ್ಕಂಥ ನಮ್ಮೆಲ್ಲ ಅಧಿಕಾರಿಗಳು ಏನಿದ್ದಾರೆ, ಸುಮಾರು ಲಕ್ಷಾಂತರ ಕಾರ್ಯಕರ್ತರು, ವಿಶೇಷವಾಗಿ ಅಂಗನವಾಡಿಯವರು, ಆಮೇಲೆ ಆಶಾ ಕಾರ್ಯಕರ್ತರು, ಟೀಚರ್ಗಳು ಏನು ಕೆಲಸ ಮಾಡ್ತಿದ್ದಾರೆ, ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ. ಬಟ್ ನನಗೆ ಈ ಸಮೀಕ್ಷೆ ಬಗ್ಗೆ ಭಾಳ ಒಳ್ಳೇದು ಅನಿಸ್ತಾ ಇದೆ. ಯಾಕಂದ್ರೆ ಈ ಸಮೀಕ್ಷೆ ಆಲ್ ಓವರ್ ಇಂಡಿಯಾ ಎಲ್ಲಿ ಆಗಿಲ್ಲ. ಈ ಥರದ ಕ್ವಶನಿಂಗು, ಈ ಥರ ಹೋಗಿ ಮನೆ ಮನೆಗೆ ಹೋಗಿ ಸೈಂಟಿಫಿಕ್ ಆಗಿ ಆಗ್ತಕ್ಕಂಥದ್ದಿಲ್ಲ. ಆಮೇಲೆ ಇದು ಆಗ್ತಕ್ಕಂಥದ್ದು ಒಂದು ಸಮಾಜಕ್ಕಲ್ಲ, ಎಲ್ಲ ಸಮಾಜದಲ್ಲಿ, ಎಲ್ಲ ಸಮಾಜದ ಎಲ್ಲ ಜಾತಿಯಲ್ಲಿ ಬಡವರು ಯಾರಿದ್ದಾರೆ ಬಡವರು ಯಾರಿದ್ದಾರೆ ಅದನ್ನು ಕಂಡುಹಿಡಿತಕ್ಕಂಥ ಸಮಾಜ ಇದು. ಯಾವುದು ಜಾತಿ ಗಣಿತ ಅಲ್ಲ ಇದು. ಜಾತಿ is one of it. But ಇನ್ನು ಉಳ್ಕಿದ್ದೆಲ್ಲ ಶೈಕ್ಷಣಿಕವಾಗಿ ನಿಮ್ಮ ಮಕ್ಕಳು ಶಾಲೆಗೆ ಹೋಗ್ತಾರಲ್ಲ, ಯಾವ ಶಾಲೆಗೆ ಹೋಗ್ತಾ ಇದ್ದಾರೆ, ಗೌರ್ಮೆಂಟ್ ಶಾಲಿನ, ಇಂಗ್ಲೀಷ್ ಮೀಡಿಯಮಾ, ಅದ್ರ ಜೊತೆಗೆ ನಿಮ್ಮ ಮನೇಲಿ ಯಾರನ್ನ ಮೊದಲು ರಾಜಕೀಯದಲ್ಲಿ ಇದ್ರ, ಅಥವಾ ನೀವೇನು ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಕೆಲಸ ಮಾಡ್ತೀರಾ, ಸ್ಟೇಟ್ ಗೌರ್ಮೆಂಟ್ನಲ್ಲಿ ಕೆಲಸ ಮಾಡ್ತೀರಾ, ನಿಮ್ಮ ಮನೇಲಿ ಟಾಯ್ಲೆಟ್ ಇದೆ ಇಲ್ಲೋ, ಹೊಲ ಇದೆಯಲ್ಲೋ, ಹೊಲ ಇದ್ರೆ ನೀರಾವರಿ ಇದೆಯಲ್ಲೋ, ಆ ಥರದ್ದೆಲ್ಲ ಒಂದು ಸುಮಾರು ಅರವತ್ತು ಕ್ವಶನರಿಗೆ ಆನ್ಸರ್ ಸಿಗೋದ್ರಿಂದ ಇಡೀ karnataka ದ ಜನತೆಗೆ ಒಂದು ಮಿರರ್ ಆದಂಗೆ ಆಗುತ್ತೆ. ಎಲ್ಲ ಸಮಾಜದ ಮುಖಂಡರುಗಳಿಗೆ ಅವ್ರ ಸಮಾಜದಲ್ಲಿ ಎಷ್ಟು ಬಡವರು ಅಂತೇಳಿ ಒಂದು ಸಂಪೂರ್ಣವಾದ ಮಾಹಿತಿ ಸಿಗ್ತಕ್ಕಂಥದ್ದೆ. ಅದಕ್ಕಾಗಿ already sixty seventy percent already ಆಗ್ಬಿಟ್ಟಿದೆ, ಇನ್ನು ಟ್ವೆಂಟಿ ತರ್ಟಿ ಪರ್ಸೆಂಟ್ ಬಾಕಿ ಇದೆ. ಸೊ ನಾನು ಸರ್ಕಾರಕ್ಕೆ ಆಮೇಲೆ ಇಂಥ ಒಂದು ಏನು ಸಮೀಕ್ಷೆ ಮಾಡ್ತಕ್ಕಂಥ ನಮ್ಮೆಲ್ಲ ಅಧಿಕಾರಿಗಳು ಏನಿದ್ದಾರೆ, ಸುಮಾರು ಲಕ್ಷಾಂತರ ಕಾರ್ಯಕರ್ತರು, ವಿಶೇಷವಾಗಿ ಅಂಗನವಾಡಿಯವರು, ಆಮೇಲೆ ಆಶಾ ಕಾರ್ಯಕರ್ತರು, ಟೀಚರ್ಗಳು ಏನು ಕೆಲಸ ಮಾಡ್ತಿದ್ದಾರೆ, ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ. ಬಟ್ ನನಗೆ ಈ ಸಮೀಕ್ಷೆ ಬಗ್ಗೆ ಭಾಳ.